ಇವತ್ತು ಏನು ನಮ್ಮ ಆತ್ಮೀಯರು ಚಂದ್ರಪ್ಪ ಸರ್ ಅವರ ಒಂದು ನಿವೃತ್ತಿ ಜೀವನಕ್ಕೆ ಶುಭ ಕೋರಲು ಎಲ್ಲ ಸೇರಿರುವಂತ ಎಲ್ಲ ಶಿಕ್ಷಕ ಬಳಗದವರು, ಬಹು ಮುಖ್ಯವಾಗಿ ಈ ವೇದಿಕೆ ಮೇಲೆ ಕೇಂದ್ರ ಬಿಂದುಗಳಾದಂತ ಮೇಡಮ್ ಅವರು, ತಹಶೀಲ್ದಾರ್ ಮೇಡಮ್ ಅವರು, ಹಾಗೂ ನಮ್ಮ ಜಗನ್ನಾಥ್ ಸರ್ ಅವರು, ರಘು ಸರ್ ಅವರು, ನಮ್ಮ ಬೈಲ್ಕೂರು ಪಂಚಾಯತಿಯ ಅಧ್ಯಕ್ಷರುಗಳು ಓಬಳರೆಡ್ಡಿ ಸರ್, ಇನ್ನೂ ಹಲವಾರು ಗಣ್ಯರೆಲ್ಲ ಇವತ್ತೆಲ್ಲ ವೇದಿಕೆ ಮೇಲೆ ಇದ್ದೀರಿ. ಮುಂಭಾಗದಲ್ಲೂ ಕೂಡ ಹಲವಾರು ಗಣ್ಯರೆಲ್ಲ ವೇದಿಕೆ ಮೇಲೆ ಇದ್ದೀರಿ. ಎಲ್ಲರಿಗೂ ಕೂಡ ನಾನು ನಮಸ್ಕಾರಗಳನ್ನು ತಿಳಿಸುತ್ತಾ, ನಮ್ಮ ಚಂದ್ರಪ್ಪ ಸರ್, ನಾನು ಈ ಆ, ಈ ಒಂದು ಶಾಲೆಗೆ ಪೇಂಟು ಮತ್ತೆ ಬಣ್ಣ, ಈ ವಾಲ್ ರೈಟಿಂಗ್ ಎಲ್ಲ ನಮ್ಮ ಒಂದು ಪ್ರಗತಿ ಚಾರಿಟಬಲ್ ಟ್ರಸ್ಟ್ ಕಡೆಯಿಂದ ಮೇಡಮ್ ಮಾಡಿರೋದು ಇದೆಲ್ಲ.
ಇವರೇ ಮೇಡಮ್ ಮಾಡಿಸಿರೋದು ನಮ್ಮ ಸ್ಕೂಲ್ಗೆ.
ಸೊ ನಾನು ಯಾಕಂತಂದ್ರೆ ಆ ಇನ್ಸ್ಟಿಟ್ಯೂಟ್ ತಗೊಂಡು ಅಂತಂದ್ರೆ, ಚಂದ್ರಪ್ಪ ಸರ್ ಅವ್ರು ಬಂದು ಒಂದು ಅಪ್ರೋಚ್ ಮಾಡಿದ್ರು. ನಮ್ಮ ಶಾಲೆ ಇಂದ್ರಾನಗರ ಅಂತ ಬಾರ್ಡರ್ ಅಲ್ಲಿ ಇದೆ, ತುಂಬಾ ಅದ್ಭುತವಾಗಿ ಮಕ್ಕಳಿಗೆ ಶಿಕ್ಷಣ ಕೊಡ್ತಾ ಇದೀವಿ, ನೀವು ಬಂದು ಒಂದ್ಸರಿ ನೋಡ್ಬೇಕು ಅಂತ ನೋಡಿ ಬಂದಾಗ ನಂಗೆ ತುಂಬಾ ಖುಷಿ ಆಯ್ತು. ಯಾಕಂತಂದ್ರೆ ಸುಮಾರು ಅವಾರ್ಡ್ಗಳನ್ನೆಲ್ಲ ಕೂಡ ತಗೊಂಡಿತ್ತು. ಸೊ ಯಾಕೆ ಇವೆಲ್ಲ ಆಯ್ತು ಅಂತಂದ್ರೆ, ಈಗಾಗ್ಲೇ ಅವಳಿ ಜವಳಿ ಅಂತ ಹೇಳ್ತಾ ಇದ್ರು. ನಿಜವಾಗ್ಲೂ ನೀವ್ ಎಷ್ಟು ಬುನಾದಿ ಹಾಕೊಟ್ಟಿದ್ದೀರ ಅಂದ್ರೆ ಮಕ್ಕಳಿಗೆ, ನಾವೊಂದು ಅರ್ಥ ಮಾಡ್ಕೋಬೇಕು. ಸಾರ್ ಅವ್ರ ಇಬ್ರು ಮಕ್ಕಳು ಕೂಡ ಎಂ ಬಿ ಬಿ ಎಸ್ ಅನ್ನ ಪಡ್ಕೊಳ್ತಾ ಇದಾರೆ. ಆ ನಾವು ಒಬ್ಬ ಟೀಚರ್ ಆಗಿ ಇದ್ಕೊಂಡು ತಮ್ಮ ಮಕ್ಕಳು ಎಷ್ಟು ಚೆನ್ನಾಗಿ ಓದ್ಬೇಕು, ಮುಂದೆ ಜೀವನದಲ್ಲಿ ಉದ್ಧಾರ ಆಗ್ಬೇಕು ಅಂತ ಬಯಸ್ತಾರೋ ಅಂತ ಒಬ್ಬ ಶಿಕ್ಷಕರು ಕೂಡ ಇರುವಂತ ಶಾಲೆಯಲ್ಲಿ ಕೂಡ ಅಷ್ಟೇ ಆ ಮಕ್ಕಳು ಕೂಡ ಉನ್ನತ ಒಂದು ವ್ಯಾಸಂಗಕ್ಕೆ ಹೋಗ್ಬೇಕು ಅಂತ ಬಯಸುವಂತ ಮನೋಭಾವ ಇರುವಂತದ್ದು ಶಿಕ್ಷಕರಲ್ಲಿ ಅಂತ ನಾನು ಭಾವಿಸ್ತೇನೆ. ಸೊ ಹಾಗಾಗಿ ನಿಮ್ಮ ಒಂದು ವೃ- ವೃತ್ತಿ ಜೀವನಕ್ಕೆ ತುಂಬಾ ಏನೋ ಒಳ್ಳೆ ಆರೋಗ್ಯ ಕೊಡ್ಲಿ, ಆ ದೇವರು ಒಳ್ಳೆ ಆಯುಷ್ಯ ಕೊಡ್ಲಿ ಅಂತ ಹೇಳ್ತಾ, ಅದೇ ರೀತಿಯಾಗಿ ನಿಮ್ಮ ಎಲ್ಲ ಫ್ಯಾಮಿಲಿಗೂ ಕೂಡ ಒಳ್ಳೆ ಆರೋಗ್ಯ ಆಯುಷ್ಯ ಕೊಡ್ಲಿ ಅಂತ ಹೇಳ್ತಾ, ಏನು ಈ ಒಂದು ಶಾಲೆಯಿಂದ ಹಲವಾರು ವಿದ್ಯಾರ್ಥಿಗಳು ಆ, ನವೋದಯಕ್ಕೆ, ಆದರ್ಶಕ್ಕೆ ಆ, ಮತ್ತು ಹಲವಾರು ಆ, ಇನ್ನು ಯಾವ್ದು ಸರ್ international ಶಾಲೆಗಳಿಗೆಲ್ಲ ನೀವು ಕಳಿಸ್ಕೊಟ್ಟಿದ್ದೀರಾ.
ಇಂಟರ್ನ್ಯಾಷನಲ್ A B J school.
ನಿಮ್ಮ ಎಫರ್ಟ್ ತುಂಬಾ ಮೆಚ್ಚುವಂತದ್ದು. ಇವತ್ತೆಲ್ಲರೂ ಕೂಡ ಇವತ್ತು ಏನ್ ಸೇರಿದಿರೆಲ್ಲ ಕೂಡ ನೀವೆಷ್ಟು ಈ ಒಂದು ಶಿಕ್ಷಣ ಒಂದು ಅರವತ್ತು ವರ್ಷ ನೀವೇನು ಆ, ನಿವೃತ್ತಿ ಹೊಂದ್ತಾ ಇದ್ದೀರಾ, ಇದನ್ನೆಲ್ಲ ನಿಮ್ಮ ಒಂದು ಸೇವೆಯನ್ನು ಗುರುತಿಸಿರ್ತೀವಿ. ಎಲ್ಲರೂ ಕೂಡ ಇವತ್ತೆಲ್ಲ ಸೇರಿ ನಿಮ್ಗೆ ಆಶೀರ್ವಾದಗಳನ್ನ ಕೊಡೋದಕ್ಕೆ ನಾವು ಬಂದಿದ್ದೀವಿ. ಸೊ ಆ ಎಲ್ಲರ ಆಶೀರ್ವಾದ, ಜನರ ಆಶೀರ್ವಾದ ಬಹುಮುಖ್ಯವಾಗಿ ನಿಮ್ ಮೇಲೆ ಇರ್ಲಿ ಅಂತ ಹೇಳ್ತಾ, ಅದ್ರ ಮೇಲೆ ನಿಮ್ಮ ಮುಂದಿನ ದಿವಸಗಳು ಸುಖಕರವಾಗಿರ್ಲಿ ಅಂತ, ಆರೋಗ್ಯಕರವಾಗಿರ್ಲಿ, ಆ ದೇವರ ಅಷ್ಟ ಆಯುಷ್ಯ ಆರೋಗ್ಯ ಕೊಡ್ಲಿ ಅಂತ ಭಾವಿಸಿ ನನ್ನ ಎರಡು ಮಾತುಗಳನ್ನ.
ಎಲ್ಲ ಊರವ್ರೆ, ಊರವ್ರು ಊರವ್ರು.